ಟಿಸಿ ಕೊಡಿ ಸರ್ ಅಂದ್ರೆ ಫೀಸ್ ಕಟ್ಟಮ್ಮ ಅಂತ ತಾಳಿನೇ ಬಿಚ್ಚಿಸಿದ್ರ ಕಾಲೇಜಿನ ಚೇರ್ಮನ್. ಮಂಗಳೂರಲ್ಲಿ ಬೆಂಕಿಗೆ ಆಹುತಿಯಾಯಿತು ಸೆಂಟ್ ಫ್ಯಾಕ್ಟರಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಕೋತಿ, ಇಲಿ, ಹೆಗ್ಗಣಗಳದ್ದೇ ಕಾಟ. ಬೆಂಗಳೂರಲ್ಲಿ ಮೂರು ಅಂತಸ್ತು ಮನೆಗಳಿಗೆ ಓಸಿ ವಿನಾಯಿತಿ ನೀಡಿದ ಸರ್ಕಾರ. ಎಂಟು ಲಕ್ಷ ಮನೆಗಳಿಗೆ ಇಲ್ವಂತೆ ವಿದ್ಯುತ್ ಸಂಪರ್ಕ. ಆನ್ಲೈನ್ ದೋಖಾಗೆ ಮನನೊಂದ ಯುವಕ ಸೂಸೈಡ್. ಮುಂದಿನ ವಾರ ಮೂರು ದಿನ ಬೆಂಗಳೂರಿಗರಿಗೆ ಸಿಗಲ್ಲ ಕಾವೇರಿ ನೀರು. ಈ ಎಲ್ಲ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಕರ್ನಾಟಕ ಟಾಪ್ ಟ್ವೆಂಟಿಯಲ್ಲಿ.
ಇಂದು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆಹಾರ ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ ನಡೆಸಲಾಯಿತು. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದ ಸಭೆಯಲ್ಲಿ ಆಹಾರ ಸಚಿವ ಮುನಿಯಪ್ಪ, ಇಲಾಖೆ ಅಧಿಕಾರಿಗಳು ಭಾಗಿಯಾದರು. ಸಭೆಯಲ್ಲಿ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಪಡಿಸಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು. ಇನ್ನು ಫಾರಿನ್ಗೆ ಅನ್ನಭಾಗ್ಯ ಅಕ್ಕಿ ಸಾಗಣೆ ಕುರಿತು Public TV ವರದಿ ಪ್ರಸಾರ ಮಾಡಿತ್ತು. ಇದರಿಂದ ಎಚ್ಚೆತ್ತ ಸರ್ಕಾರ ಆಹಾರ ಧಾನ್ಯಗಳನ್ನು ಸರಬರಾಜು ಮಾಡುತ್ತಿರುವ ವಾಹನಗಳಿಗೆ ಜಿಪಿಎಸ್ ಟ್ರ್ಯಾಕ್ಗಳನ್ನು ಅಳವಡಿಸಬೇಕು, ಹಾಗೆ ರಾಜ್ಯದಲ್ಲಿರುವ ಎಲ್ಲಾ ಗೋದಾಮುಗಳಲ್ಲಿ ಸಿಸಿಟಿವಿ ಅಳವಡಿಸುವಂತೆ ಸಿಎಂ ಸೂಚನೆ ನೀಡಿದರು. ಇನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದಲ್ಲಿ ಖಾಲಿಯಾಗಿರುವ ಅಗತ್ಯ ಸಿಬ್ಬಂದಿ ನೇಮಕಾತಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಆದೇಶ ಮಾಡಿದ್ರು.
ಬೋನಿನಲ್ಲಿ ಅರಣ್ಯ ಸಿಬ್ಬಂದಿ ಕೂಡಿಟ್ಟ ಪ್ರಕರಣ ಸಂಬಂಧ ರೈತರಿಗೆ ಅರಣ್ಯ ಇಲಾಖೆ ಶಾಕ್ ಕೊಟ್ಟಿದೆ. ಐದು ಜನ ರೈತರ ವಿರುದ್ಧ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹುಲಿ ಸೆರೆ ಹಿಡಿಯಲು ವಿಫಲರಾಗಿದ್ದಾರೆ ಎಂದು ಆಕ್ರೋಶಗೊಂಡ ಸ್ಥಳೀಯ ರೈತರು ಹುಲಿ ಹಿಡಿಯಲು ಹಾಕಿದ್ದ ಬೋನಿನಲ್ಲಿ ಅರಣ್ಯ ಸಿಬ್ಬಂದಿಯನ್ನ ಕೂಡಿ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರಿಂದ ಮನನೊಂದ ಅರಣ್ಯ ಇಲಾಖೆ ಸಿಬ್ಬಂದಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಜೀವ ಬೆದರಿಕೆ ಒಡ್ಡಿದ್ದಾರೆಂದು ದೂರು ಕೊಟ್ಟಿದ್ದಾರೆ. ಬೊಮ್ಮಲಾಪುರ ಗ್ರಾಮದ ರಘು, ದೀಪು, ಗಂಗಾಧರ ಸ್ವಾಮಿ, ಪ್ರದೀಪ್ ಹಾಗೂ ರೇವಣ್ಣ ಎಂಬುವವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಜ್ಞಾನಶೇಖರ್ ಎಂಬ ಉಪವಲಯ ಅರಣ್ಯ ಅಧಿಕಾರಿ ದೂರು ದಾಖಲು ಮಾಡಿದ್ದಾರೆ. ಇತ್ತ ಹುಲಿ ಸೆರೆಗಾಗಿ ಬೊಮ್ಮಲಪುರ ಸುತ್ತಮುತ್ತ ಕೂಂಬಿಂಗ್ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಸಾಕಾನೆ ಪ್ರಶಾಂತ ನೇತೃತ್ವದಲ್ಲಿ ನಲವತ್ತಕ್ಕೂ ಹೆಚ್ಚು ಸಿಬ್ಬಂದಿಯಿಂದ ಕಾರ್ಯಾಚರಣೆ ಮಾಡಲಾಗ್ತಿದೆ.
ಕಾಲೇಜು ಶುಲ್ಕಕ್ಕಾಗಿ ವಿದ್ಯಾರ್ಥಿನಿ ತಾಯಿಯ ತಾಳಿಯನ್ನೇ ಬಿಚ್ಚಿಸಿದ ಅಮಾನವೀಯ ಘಟನೆ Koppala ದ ಗಂಗಾವತಿ ನಗರದ ಬಿಬಿಸಿ ಕಾಲೇಜ್ ಆಫ್ ನರ್ಸಿಂಗ್ ಕಾಲೇಜಿನಲ್ಲಿ ನಡೆದಿದೆ. ಕನಕಗಿರಿ ತಾಲೂಕಿನ ಮುಸಲಾಪುರ ಗ್ರಾಮದ ಕಾವೇರಿ ಎಂಬ ವಿದ್ಯಾರ್ಥಿನಿಯನ್ನ ಬಿಎಸ್ಸಿ ನರ್ಸಿಂಗ್ಗೆ ಅಡ್ಮಿಷನ್ ಮಾಡಲಾಗಿತ್ತು. ಆದರೆ ಗದಗ ಸರ್ಕಾರಿ ಕಾಲೇಜಿನಲ್ಲಿ ಸೀಟ್ ಸಿಕ್ಕಿದ ಕಾರಣಕ್ಕೆ ಟಿಸಿ ಕೊಡುವಂತೆ ಪೋಷಕರು ಮನವಿ ಮಾಡಿದ್ದಾರೆ. ಟಿಸಿ ಕೊಡೋಕೆ ನಿರಾಕರಿಸಿದಂತಹ ಬಿಬಿಸಿ ಚೇರ್ಮನ್ ಪೂರ್ತಿ ಫೀಸ್ ಕಟ್ಟುವಂತೆ ಹೇಳಿದ್ದಾನೆ. ಫೀಸ್ ಕೊಡೋಕೆ ನಮ್ಮಲ್ಲಿ ಅಷ್ಟು ಹಣ ಇಲ್ಲ ಅಂತ ಹೇಳಿದಾಗ ವಿದ್ಯಾರ್ಥಿನಿಯ ತಾಯಿ ರೇಣುಕಮ್ಮ ತಾಳಿ ಕಿವಿಯೋಲೆ ತೆಗೆಸಿಕೊಂಡು ಕಳಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ತಾಳಿ ಬಿಚ್ಚಿಸಿಕೊಂಡಿದ್ದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇದ್ದ ಹಾಗೆ ಎಚ್ಚೆತ್ತ B B C college chairman doctor C B Chiniwala ತಾಳಿ ಓಲೆ ವಾಪಸ್ ಕೊಟ್ಟು ಕಳಿಸಿದ್ದಾರೆ ಎನ್ನಲಾಗಿದೆ.
ತಾಳಿ ಕಿವಿಯನು ಎಲ್ಲ ಬಿಚ್ಚಿಡು, ಹಂಗಂದ್ರ ಕೊಡ್ತೀನಿ ಅಂತಂದ್ರಿ. ಅದಕ್ಕಂದ ಬಿ ತಾಳಿ ಬೂಡಿ ಕಡ್ಡಿ ಬೆಂಡಾಲಿ ಎಳಿ ಅಷ್ಟು ಬಿಚ್ಚಿಟ್ಟು ಬಂದೀವಿ. ಡಾಕ್ಟ್ರ್ ಕೈಯಾಗ ಕೊಟ್ಟಿವ್ರಿ. ಫಸ್ಟ್ನ್ಯಾಕ ಕಾಲು ಹಿಡ್ಕೊಂಡ್ ಕೇಳ್ಕೊಂಡಿವ್ರಿ. ತಾಯಿ ತಂದೆ ಎಲ್ಲರೂ ಕಾಲು ಹಿಡ್ಕಂದ್ರು ನಾ ಕಾಲಿ ಬಿದ್ರು ಕೇಳಗ್ಲಾನು, ಯಾತ್ ಬಂದ್ರು ಕೇಳಗ್ಲಿ ಅಂತ ಯಾರು ನಾನು ಕರ್ಕೊಂಬ ನೀನು, ಡಿ ಸಿ ನಾನು ಕರ್ಕೊಂಬ, ಎ ಸಿ ನಾನು ಕರ್ಕೊಂಬ ನೀನು.
ನನಗೆ ದುಡ್ಡು ಮುಖ್ಯ. ನಿಮ್ಮಂಥವ್ರು ಸಾಕಷ್ಟು ಮಂದಿ ಬರ್ತಾರೆ. ಎಲ್ಲ ಅಧಿಕಾರಿಗಳು ಇದಿಷ್ಟು ನಾನು ನಡೆಸ್ಬೇಕಾರ ಎಲ್ಲ ಅಧಿಕಾರಿಗಳಿಗೆ, ದೊಡ್ಡವರಿಗೆ, ಸಣ್ಣರಿಗೆ ಎಲ್ಲ ಲಂಚ ಕೊಟ್ಟು ನಡ್ಸಕತ್ತೀನಿ. ನಂದೇ ರೂಲ್ಸು, ನಂದೇ ಕಾನೂನು ಅಂತಾನೆ.
ಈಗ ಅಲ್ಲಿ ಗೌರ್ಮೆಂಟ್ ಆಗಿತ್ತು ರೀ ನಂದು ಗದಗ ಒಳಗೆ. ಇವರು ಸ್ಕಾಲರ್ಶಿಪ್ ಬರ್ತಂತ ಹೇಳಿದ್ರಿ ಫಸ್ಟ್ಗೆ, ಒಂದು ರೂಪಾಯಿನೂ ಸ್ಕಾಲರ್ಶಿಪ್ನು ಬಂದಿಲ್ಲ. ಮಾರ್ಕ್ಸ್ ಕಾರ್ಡ್ ಟಿ ಸಿ ಕೊಟ್ಬಿಡ್ರಿ, ನಾವು ಬೇರೆ ಕಡೆಗೆ ಹಚ್ಕೊಂತೀವಿ, ಇಲ್ಲಾಂದ್ರೆ ಕಾಲೇಜವ್ರು ಬಿಡ್ತೀವಿ, ಏನೋ ಒಂದು ಮಾಡ್ತೀವಿ ಅಂತ ಅಂದರೆ ತಾಯಿ ಸ ಬಂಗಾರ ಸಾಮಾನು ಅವನ ಏನೋ ಕೊಡು ಅಂತಂದು ಹೇಳ್ಯಾರಿ.
ಬೆಂಕಿ ಅವಘಡಕ್ಕೆ ಸಿಲುಕಿ ಅಮೆಜಾನ್ ಸುಗಂಧ ದ್ರವ್ಯ ತಯಾರಿಕಾ ಕಂಪನಿ ಆಹುತಿಯಾಗಿದೆ. ಮಂಗಳೂರು ಬೈಕಂಪಾಡಿ ಕೈಗಾರಿಕಾ ವಲಯದಲ್ಲಿ ಇಂದು ಮುಂಜಾನೆ ಈ ದುರಂತ ಸಂಭವಿಸಿದೆ. ಅಗ್ನಿಯ ಕೆನ್ನಾಲಿಗೆಗೆ ಸುಗಂಧ ದ್ರವ್ಯ ತಯಾರಿಕಾ ಘಟಕ ಧಗಧಗಿಸಿದೆ. ಇದರಿಂದ ಅಪಾರ ಪ್ರಮಾಣದ ಆಸ್ತಿ ನಷ್ಟವಾಗಿದೆ. ಸ್ಥಳಕ್ಕೆ ಎಂಸಿಎಫ್, ಎನ್ಎಂಪಿಎ, ಕದ್ರಿ ಅಗ್ನಿಶಾಮಕ ಸಿಬ್ಬಂದಿ ಧಾವಿಸಿ ಬೆಂಕಿ ನಂದಿಸಿದ್ದಾರೆ. ಸದ್ಯ ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಈ ಸಂಬಂಧ ಪಣಂಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಅಗ್ನಿ ಅವಘಡದ ಕಾರಣ ಪತ್ತೆ ಹಚ್ಚಲು ತನಿಖೆ ಪ್ರಾರಂಭಿಸಿದ್ದಾರೆ.
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೋತಿಗಳ ಕಾಟ ಹೆಚ್ಚಾಗಿದ್ದು ರೋಗಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯ ಸಿ ಬ್ಲಾಕ್ನಲ್ಲಿ ಅವ್ಯವಸ್ಥೆಯ ಆಗರ ತಾಂಡವ ಆಡ್ತಾ ಇದೆ. ಇಲ್ಲಿನ ವಾರ್ಡ್ನಲ್ಲಿ ಕೋತಿಗಳ ಕಾಟ ಹೆಚ್ಚಾಗಿದ್ದು ಇದರಿಂದ ರೋಗಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ರೋಗಿಗಳ ಬೆಡ್ ಮೇಲೆ ಆಕ್ಸಿಜನ್ ಫ್ಲೋಮೀಟರ್, ಡ್ರಿಪ್ಸ್ ಪೈಪ್ ಹೀಗೆ ಎಲ್ಲಂದ್ರಲ್ಲಿ ಕೋತಿಗಳು ಓಡಾಡ್ತಾ ಇದ್ದು ನಿತ್ಯ ರೋಗಿಗಳಿಗೆ ಕಿರಿಕಿರಿ ಆಗ್ತಾ ಇದೆ. ರೋಗಿಗಳ ಸಂಬಂಧಿಕರು ತಂದಿರುವ ಹಣ್ಣುಗಳನ್ನ ಹೊತ್ತೊಯ್ದು ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಿದೆ. ಕೋತಿಗಳ ಕಾಟದ ಜೊತೆಗೆ ಜಿರಳೆ, ಇಲಿ, ಹೆಗ್ಗಣಗಳ ಕಾಟವೂ ವಿಪರೀತವಾಗಿದೆ. ಇಲ್ಲಿನ ಶೌಚಾಲಯದಲ್ಲಿ ಇಲಿ ಹೆಗ್ಗಣಗಳ ಕಾಟ ಹೆಚ್ಚಾಗಿದೆ. ಶೌಚಾಲಯಕ್ಕೆ ಹೋದ ರೋಗಿಗಳು ಇಲಿ ಹೆಗ್ಗಣಗಳ ಕಾಟಕ್ಕೆ ಬೇಸತ್ತಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಕೋತಿಗಳು, ಇಲಿ, ಹೆಗ್ಗಣಗಳ ಕಾಟವನ್ನ ನಿವಾರಣೆ ಮಾಡಿ ರೋಗಿಗಳಿಗೆ ಉಂಟಾಗುವ ಕಿರಿಕಿರಿಯನ್ನ ತಪ್ಪಿಸಬೇಕಾಗಿದೆ.
ತುಂಬಾ ಇಲಿಗಳ ಕಾಟ ಜಾಸ್ತಿ ಇದೆ. ಕೋತಿ ಬೇರೆ ಬಂದ್ಬಿಟ್ಟು ಬರ್ತಾ ಇದೆ ಒಳಗಡೆ. ತುಂಬಾ ಹೆದರಿಕೆ ಆಗ್ತಾ ಇದೆ. ಮಲ್ಕೊಳಕ್ಕೆ ಆಗ್ತಾ ಇಲ್ಲ. ಪಾಪ ಬಾತ್ರೂಮ್ಗೆ ಹೋಗಕ್ಕೂ ಆಗ್ತಾ ಇಲ್ಲ.
ಕಿಟಕಿಯಲ್ಲಿ ಬರ್ತವೆ, ಮತ್ತೆ ವಾಶ್ರೂಮ್ ಅಲ್ಲಿ ಹೆಗ್ಗಣಗಳು ಜಾಸ್ತಿ ಬರ್ತವೆ. ಈ ಮಂಚ ಪೇಷಂಟ್ ಕೆಳಗಡೆ ಪೇಷಂಟ್ ಮೇಲೆ ಎಲ್ಲ ಓಡಾಡ್ತವೆ. ಜಿರಳೆ, ಸಣ್ಣ ಸಣ್ಣ ಜಿರಳೆ ಕಿವಿ ಒಳಕ್ ಹೋಗ್ತವೆ ಅಂತ ಭಯ ಜಾಸ್ತಿ. ಆ, ಮತ್ತೆ ಕೋತಿಗಳು ಈ ಕಡೆ ಕಿಟಕಿಗಳಲ್ಲೆಲ್ಲ ಕೋತಿಗಳು ಬರೋದು, ಪೇಷಂಟ್ ಹತ್ರ ಕುತ್ಕೊಳೋದು, ಈ ತರ ಎಲ್ಲ ಮಾಡ್ತವೆ.
ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ನಾರಿಹಳ್ಳದ ತಟದಲ್ಲಿ ಅಪರೂಪದ ಮ್ಯಾಂಗನೀಸ್ ಶಿಲಾಶಾಸನ ಪತ್ತೆಯಾಗಿದೆ. ಹತ್ತನೇ ಶತಮಾನದ ವಿರೂಪಾಕ್ಷ ವಿಷ್ಣು ಆರಾಧನೆಯ ಶಿಲಾಶಾಸನ ಇದಾಗಿದ್ದು, ನಾರಿಹಳ್ಳದ ಬಳಿಯ ಬಂಡಿ ಬಸವೇಶ್ವರ ದೇವರ ಆವರಣದಲ್ಲಿ ಪತ್ತೆಯಾಗಿದೆ. ಪತ್ತೆಯಾದ ಶಿಲಾಶಾಸನದಲ್ಲಿ ಸೂರ್ಯ, ಚಂದ್ರ, ಶಿವಲಿಂಗ, ನಕ್ಷತ್ರಗಳನ್ನು ಕಾಣಬಹುದಾಗಿದೆ. ಹತ್ತು ಅಡಿ ಎತ್ತರ ಇರುವ ಕಲ್ಲಿನಲ್ಲಿ ಆರು ಸಾಲುಗಳು ಬರೆದಿರುವ ಶಾಸನ ಇದಾಗಿದ್ದು, ದೈವರಾಧನೆ ಸಾರುವ ಶಾಸನವಾಗಿದೆ. ವಿಜಯನಗರ ತಿರುಗಾಟ ಅಲೆಮಾರಿ ಸಂಶೋಧನಾ ತಂಡದ ಡಾಕ್ಟರ್ ಪ್ರೊಫೆಸರ್ ತಿಪ್ಪೇಸ್ವಾಮಿ, ಡಾಕ್ಟರ್ ಕೃಷ್ಣಗೌಡ ನೇತೃತ್ವದ ತಂಡ ಈ ಶಿಲಾಶಾಸನವನ್ನ ಪತ್ತೆ ಹಚ್ಚಲಾಗಿದೆ.
ಬೆಂಗಳೂರಿನ ನಾಗರಿಕರಿಗೆ ರಾಜ್ಯ ಸರ್ಕಾರ ನಗರಾಭಿವೃದ್ಧಿ ಇಲಾಖೆ ಗುಡ್ ನ್ಯೂಸ್ ಕೊಟ್ಟಿದೆ. ಮೂರು ಅಂತಸ್ತಿನ ಕಟ್ಟಡಗಳಿಗೆ ಓಸಿಯಿಂದ ವಿನಾಯಿತಿ ಕೊಟ್ಟು ಮಹತ್ವದ ಆದೇಶ ಹೊರಡಿಸಿದೆ. ನಕ್ಷೆ ಮಂಜೂರಾತಿ ಹೊಂದಿರುವ ಸಾವಿರದ ಇನ್ನೂರು ಚದರಡಿ ವಿಸ್ತೀರ್ಣದ ನಿವೇಶನದಲ್ಲಿ ನೆಲಮಹಡಿ ಒಳಗೊಂಡ ಎರಡು ಅಂತಸ್ತಿನ ಕಟ್ಟಡಕ್ಕೆ ಓಸಿ ವಿನಾಯಿತಿಯ ಜೊತೆಗೆ ಸ್ಟಿಲ್ತ್ ಫ್ಲೋರ್ ಒಳಗೊಂಡ ಮೂರು ಅಂತಸ್ತಿನವರೆಗೂ ಕಟ್ಟಡಗಳಿಗೆ ಸ್ವಾಧೀನ ಅನುಭವ ಪ್ರಮಾಣಪತ್ರ ಪಡೆಯೋದ್ರಿಂದ ವಿನಾಯಿತಿ ಕೊಟ್ಟಿದೆ. ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ, ಕರ್ನಾಟಕ ಮಹಾನಗರ ಪಾಲಿಕೆಗಳ ಕಾಯ್ದೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಾದರಿ ಕಟ್ಟಡ ಬೈಲಾಗಳನ್ನು ತಿದ್ದುಪಡಿ ಮಾಡೋಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆಯಾಗಿತ್ತು. ಸರ್ಕಾರ ಪ್ರಸ್ತಾವನೆಯನ್ನ ಪುರಸ್ಕರಿಸಿ ಓಸಿಗೆ ವಿನಾಯಿತಿ ಕೊಟ್ಟಿದೆ. ಬೆಂಗಳೂರಿನಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಕಟ್ಟಡಗಳಿಗೆ ಓಸಿ ಸಿಗದೆ ಸಮಸ್ಯೆಯಾಗಿತ್ತು. ಈಗ ಓಸಿಗೆ ವಿನಾಯಿತಿ ನೀಡಿರುವ ಹಿನ್ನೆಲೆ ವಿದ್ಯುತ್ ಸಂಪರ್ಕ ಕೂಡ ಸುಲಭವಾಗಿ ಪಡಿಬಹುದು ಅಂತ ಹೇಳಲಾಗ್ತಿದೆ. ವಿದ್ಯುತ್ ಸಂಪರ್ಕಗಳಿಗೆ ಸ್ವಾಧೀನ ಅನುಭವ ಪ್ರಮಾಣ ಪತ್ರವನ್ನ ಕಡ್ಡಾಯ ಮಾಡಲಾಗಿದೆ. ಆದರೆ ಓಸಿ ಇಲ್ಲದೆ ವಿದ್ಯುತ್ ಸಂಪರ್ಕ ಸಿಗದೆ ಇರೋದು ಸಾರ್ವಜನಿಕರಿಗೆ ಸಮಸ್ಯೆಯಾಗಿದೆ. ಸಮಸ್ಯೆ ಬಗೆಹರಿಸಬೇಕು, ಓಸಿ ವಿತರಣೆ ಮಾಡಬೇಕು ಅಂತ ವಿದ್ಯುತ್ ಗುತ್ತಿಗೆದಾರರ ಸಂಘ ಕೆಇಆರ್ಸಿಗೆ ಪತ್ರ ಬರೆದು ಆಗ್ರಹಿಸಿದೆ. ಸರ್ಕಾರ ಕೂಡಲೇ ಓಸಿ ವಿತರಣೆಗೆ ಕ್ರಮ ವಹಿಸಬೇಕು, ಇಲ್ಲದೇ ಇದ್ರೆ ಕಾನೂನು ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿದ್ಯುತ್ ಸಂಪರ್ಕಕ್ಕೆ ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಇದ್ರೆ ಸಾಕು ಅಂತ ರಾಜ್ಯ ಸರ್ಕಾರ ಆದೇಶವನ್ನು ಕೊಟ್ಟಿತ್ತು. ಆದ್ರೆ ಈಗ ಓಸಿ ಕಡ್ಡಾಯ ಮಾಡಿ ವಿದ್ಯುತ್ ಸಂಪರ್ಕ ಕೊಡ್ತಿಲ್ಲ. ಈಗಾಗಲೇ ಮನೆ ನಿರ್ಮಾಣ ಮಾಡಿರುವ ಎಂಟು ಲಕ್ಷ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡೋರಿಗೆ ವಿದ್ಯುತ್ ಸಂಪರ್ಕ ಸಿಗ್ತಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದಂತೆ ಓಸಿ ಸಿಗೋ ರೀತಿಯಲ್ಲಿ ಮಾಡಬೇಕು. ರಾಜ್ಯ ಸರ್ಕಾರ ಇಲ್ಲದೇ ಇದ್ರೆ ಸಾರ್ವಜನಿಕರಿಗೆ ಸಮಸ್ಯೆ ಆಗಲಿದೆ ಅಂತ ಹೇಳಿದ್ದಾರೆ.
ರಾಜ್ಯ ಸರ್ಕಾರದ ಕಾನೂನು ಏನಿತ್ತು ಅದ್ರ ಪ್ರಕಾರ ನೀವೇನು ವಿದ್ಯುತ್ ಕೊಡ್ತೀವಿ ಅಂತ ಹೇಳಿದ್ರಿ, ಆ ರೀತಿಯಲ್ಲಿ ನಾಲ್ಕು ನಾಲ್ಕು ಸುಪ್ರೀಂ ಕೋರ್ಟ್ ಆದೇಶ ಹಿಂದೇನಿದೆ ಎಲ್ಲ ಗ್ರಾಹಕರಿಗೂ ಮನೆ ಕಟ್ಟಿರೋರಿಗೆ ವಿದ್ಯುತ್ ಸಂಪರ್ಕ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ ಸರ್. ಇಲ್ಲ ಅಂತಂತಂದ್ರೆ ಈಗ ನಾವೇನು ರೀತಿ ಕಾನೂನು ರೀತಿ ಹೋರಾಟ ಮಾಡಬೇಕಾ ಏನೋ ಮುಂದಿನ ದಿನಗಳಲ್ಲಿ ಅದನ್ನ ಯೋಚನೆ ಮಾಡ್ತೀವಿ. ಅರ್ಜಿಗಳನ್ನ ಕೊಟ್ಟು ಬೇಡಿಕೆ ಇಡ್ತಾ ಇದ್ದೀವಿ.
ಬೆಂಗಳೂರಿನಲ್ಲಿ ಕಾವೇರಿ ನೀರಿನ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. ಇದೇ ಸೆಪ್ಟೆಂಬರ್ ಹದಿನೈದು, ಹದಿನಾರು, ಹದಿನೇಳರ ಮೂರು ದಿನಗಳ ಕಾಲ ಕಾವೇರಿ ನೀರು ಸಿಗಲ್ಲ ಅಂತ ಬೆಂಗಳೂರು ಜಲಮಂಡಳಿ ಪ್ರಕಟಣೆ ಹೊರಡಿಸಿದೆ. ನಿಯಮಿತ ತುರ್ತು ನಿರ್ವಹಣಾ ಕಾಮಗಾರಿ ಹಿನ್ನೆಲೆ ಜಲರೇಚಕ ಯಂತ್ರಗಳು ಸ್ಥಗಿತ ಆಗಲಿವೆ. ಈ ಹಿನ್ನೆಲೆಯಲ್ಲಿ ಮೂರು ದಿನಗಳ ಕಾಲ ನೀರಿನ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದೆ ಅಂತ ತಿಳಿಸಿದ್ದಾರೆ. ಬೆಂಗಳೂರು ಜಲಮಂಡಳಿ ಅಧ್ಯಕ್ಷ ಡಾಕ್ಟರ್ ವಿ ರಾಮ್ ಪ್ರಸಾದ್ ಮನೋಹರ್ ಈ ಬಗ್ಗೆ ಮಾಹಿತಿ ನೀಡಿದ್ದು, ಬೃಹತ್ ಬೆಂಗಳೂರು ನಗರದ ಜನತೆಗೆ ಯಾವುದೇ ಅಡೆತಡೆ ಇಲ್ಲದೆ ಕುಡಿಯುವ ನೀರನ್ನು ಸರಬರಾಜು ಮಾಡಲು ಕಾವೇರಿ ನೀರು ಸರಬರಾಜು ಯೋಜನೆಯ ಜಲರೇಚಕ ಯಂತ್ರಗಾರಗಳು ಮತ್ತು ಮುಖ್ಯ ಕೊಳವೆ ಮಾರ್ಗಗಳ ಸುಲಲಿತ ಚಲನೆಯನ್ನು ಖಚಿತಪಡಿಸಿಕೊಳ್ಳಲು ಸುಸ್ಥಿತಿಯಲ್ಲಿಡುವ ಉದ್ದೇಶದಿಂದ ವಿವಿಧೆಡೆ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದೆ. ಕಾವೇರಿ ಐದನೇ ಹಂತದ ಜಲರೇಚಕ ಯಂತ್ರಗಾರಗಳು ಸೆಪ್ಟೆಂಬರ್ ಹದಿನೈದರ ಬೆಳಗ್ಗೆ ಒಂದರಿಂದ ಸೆಪ್ಟೆಂಬರ್ ಹದಿನೇಳರ ಮಧ್ಯಾಹ್ನ ಒಂದರವರೆಗೆ ಒಟ್ಟು ಅರವತ್ತು ಗಂಟೆಗಳು ಕಾವೇರಿ ನೀರು ಸರಬರಾಜಿನಲ್ಲಿ ವ್ಯತ್ಯಯವಾಗಲಿದೆ. ಹೀಗಾಗಿ ನೀರು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವಂತೆ ಜಲಮಂಡಳಿ ಪ್ರಕಟಣೆ ಹೊರಡಿಸಿದೆ.